ನಮಸ್ಕಾರ ಎಲ್ಲರಿಗೆ. ಮುಂಜಾನೆ ನೋಡ್ರಿ, ಇದು ವಿಡಿಯೋ ಮಾಡ್ಲತ್ತೀನಿ. ಮುಂಜಾನೆ ಕಲ್ಸಲ್ತೀನಿ ನೋಡ್ರಿ, ದನಗಳಿಗೆ ನುಚ್ಚು ಬೇಕಲ್ರಿ, ಅದಕ್ಕೆ ಮುಂಜಾನೆ ಕಲ್ಸಲ್ತೀನಿ ನೋಡ್ರಿ. ಎರಡು ಬುಟ್ಟಿ ಕಲ್ಸ್ಕೋಬೇಕ್ರಿ. ಇದೊಂದು ಬುಟ್ಟಿ ಕಲ್ಸಲ್ತೀನಿ, ಇನ್ನೊಂದು ಬುಟ್ಟಿ ಅದಲ್ರಿ ಮಗ್ಲಕ್ಕೆ, ಅದಿಟ್ಟು ಕಲ್ಸ್ಕೋಬೇಕು ನೋಡ್ರಿ. ಹಿಂಗೆ ಪೂರ್ತಿ ಎಲ್ಲ ಕಲ್ಸ್ಕೋಬೇಕು, ಕಲಸಿ ಇಡಬೇಕು ರೀ ದನಗಳಿಗೆ. ಕೆಸರು ಭಾಳ ಆಗಿದ್ದಪ್ಪ ಅದು. ಸ್ವಲ್ಪ ಕಣ್ಕಿ ತೊಗೊಂಬರ್ಬೇಕ್ರಿ. ಮಳೆ ಬಂದ ನೋಡ್ರಿ ನಮ್ಮ ಕಡೆಗೆ, ಈ ಥರ ಬಂದ್ರ ಮಳೆ. ನೀರು ನಿಂತವ್ರಿ ಇಲ್ಲಿ ಇದ್ರೊಳಗೆ.
ಸಿಗ್ತೀನಿ ನಿಮಗೆ. ಒತ್ತು ಈ ರೀತಿ ಮಾಡಿ ಇದ್ರ ತೆಗೆದಕ್ಕೆ ಸಿಗ್ತೀನಿ ನಿಮಗೆ. ತಂದು ಹೋಗಾಡ್ದು ನೋಡ್ರಿ ಇದ್ರ ಕಣ್ಕಿ. ಇಲ್ಲಿ ನೋಡ್ರಿ ಇವರು ಮನೆ ಹೆಂಗೆ ಮಾಡ್ಯಾವ ಇವ್ರು. ವಜ್ಜಾಗ್ಯಾವ್ರಿ ತ್ಯಾವಕ್ಕ ಹಸಿಗಿ ಆತವ್ರಿ ಇವು. ಎದ್ದು ನೋಡ್ರಿ ಹೊಸು ಇರುವ. ಇದ್ರ ತಂದೇನೆ ಇನ್ನೊಂದು ಸ್ವಲ್ಪ ತುಂಬ್ಕೊಂಬ್ರಿ. ನಡಿ ಮನೆ ನಡಿ, ನಡಿ ಮನೆಗೆ ನಡಿ, ನಡಿ ಮನೆಗೆ ನಡಿ, ನಡಿ ಮನೆಗೆ. ತೆಗಡಿ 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 ತೆಗಡಿ. ಹಿಂಗೆ ಹತ್ಕೊಂಡು ನೋಡ್ರಿ ಅದು. ತಗೋ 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 ತಗೋ. ಹ್ಞೂ ನಡಿ, ಅಲ್ಲಿ ಹೋದ್ ಬಿಡು, ಬಿಡು ಅದಕ್ಕೆ ಒಯ್ದಲ್ಲಿ ಅಲ್ಲೇ ಒಯ್ದು ಬಿಡು. ನಿಮ್ಮ ಮಮ್ಮಿ ಏನು ಮಾಡ್ತಾವ ನೋಡು. ಈಗ ಇದಿಟ್ಟು ಮುಚ್ತೇನೆ ಸದ್ದ ಸಾಕು. ಈಗ ತಗೋದು ಕಣಕಿ ಇಟ್ಟು ಮುಚ್ತೇನೆ ಸದ್ದ. ಇಟ್ಟು ತೊಗೊಂಡು ಒಟ್ಟು ಮುಚ್ತೀನಿ.
ಆಯ್ತು, ಕಣ್ಕಿ ಕತ್ತರಿಸ್ಬೇಕು ಸದ್ದ. ಬಿಸಿಲು ಇಟ್ಟತ್ತಾಗ ಮಾಡಿತ್ತು, ಮಳೆ ಬಂತು ರೀ. ಈಗ ಬಿಸಿಲು ಬಿದ್ದು ನೋಡ್ರಿ. ಇಟ್ಟು ಕತ್ತರಿಸ್ತೀನಿ ರೀ ಸದ್ಯದು, ಕತ್ತರಿಸಿ ಬಿಡ್ತೀನಿ ರೀ. ಏನಾದ್ರು ಅಬ್ಸರ್ವ್ ಮಾಡ್ರಿ ನೀವು, ಕರೆಂಟ್ ಕತ್ತಿ ಸತ್ತದ್ರ ಅದು. ಅದ್ರ ಸಾವು ಅದ್ರೊಳಗೆ ಇದ್ದಂಗೆ ಕಾಣುತ್ತೆ ಕರೆಂಟ್ದಾಗ ರೀ. ಅದು ಇದು ಅದ ರೀ, ಏನಂದ್ರೆ ತೊಗಲು ಮುಂಗ್ಲಿ. ನಮ್ಮ ಕಡೆ ತೊಗಲು ಮುಂಗ್ಲಿ ಅಂತಾರೆ ರೀ. ನಿಮ್ಮ ಇಂಗ್ಲೀಷ್ನಾಗ ಮತ್ತು ಇದ್ರೊಳಗೆ ಏನಂತಾರೆ ಗೊತ್ತಿಲ್ಲ. ನಾವು ರೀ ಅನ್ನೋದು ತೊಗಲು ತೊಗಲು ಮುಂಗ್ಲಿನೇ ರೀ. ಇಂಗ್ಲೀಷ್ನಾಗ ಏನಂತಾರೆ ಗೊತ್ತಿಲ್ಲ ರೀ, ಕನ್ನಡದಾಗ ತೊಗಲು ಮುಂಗ್ಲಿ ಅಂತಾರೆ ಇದಕ್ಕೆ. ಕರೆಂಟ್ ಹತ್ತಿ ಸತ್ತದ ನೋಡ್ರಿ ಅದು. ಎಲ್ಲ ನೋಡ್ರಿ ಹೋಗ್ಯದ್ರಿ, ಫೇಲ್ ಆಗ್ಯದ. ನಿನ್ನೆ ಸುಟ್ಟದ್ರ ಅದು. ಅದು ಎಷ್ಟು ಕೆ ಜಿ ಇರ್ತದೆ ಅಷ್ಟ್ರ ಮೇಲೆ ಇದಾಗ್ಬೇಕ್ರಿ ಅದು. ಪಂಕಕ್ಕೆ ಹತ್ಕೆ ಸುಟ್ಟು ಭಸ್ಮ ಆಗಿದೆ ನೋಡ್ರಿ ಅದು ರೀ. ಪಂಕ ಸತ್ತರದು. ಇವು ಅಡ್ಡಕ್ಕೆ ಕಟ್ಟ ಮಾಡೀನಿ ರೀ, ಕಟ್ಟಿಂಗ್ ನಾನೇ ಮಾಡೀನಿ ಇವಕ್ಕೆ. ಹೆಂಗಾಗ್ಯದ, ಚಲೋ ಆಗ್ಯದ ನೋಡ್ರಿ. ಇದಿಟ್ಟು ಕತ್ತರ್ಸೀನಿ ರೀ, ಇನ್ನೊಂದು ಸ್ವಲ್ಪ ಇದಿಟ್ಟು ಕತ್ತರಿಸ್ಬೇಕು ಇನ್ನು ಅದ ರೀ ಇದು. ಈಗ ಇದಿಟ್ಟು ಕತ್ತರ್ಸೀನಿ, ಇಟ್ಟು ಕತ್ತರಿಸಿ ಮತ್ತು ನೋಡೋಣ ರೀ. ಜರ ಕರುಗಳು ಬಿಡ್ಬೇಕ್ರಿ ಇದು, ಕಲಸಿ ಕರುಗಳು ಬಿಡ್ಬೇಕ್ರಿ ಇದು.
ಒಟ್ಟು ಕತ್ತರಿಸಿ ಇಟ್ಟು ನೋಡ್ರಿ ಅಲ್ಲಿ ನೀವು ಕಣಕಿ.